ತಂದೆ ತಾಯಿ ಮೀನುಗಳನ್ನು ಪ್ರಚೋದಿತ ಗರ್ಭಧಾರಣೆಗೆ ಇದು ಮಾಡಿ ಅವುಗಳನ್ನು ಬ್ರೀಡಿಂಗ್ ಹಾಪದಲ್ಲಿ ಹಾಕಿ ಅದು ಅವುಗಳಿಂದ ಮೊಟ್ಟೆಗಳು ಬಂದ ಮೇಲೆ ಅದನ್ನು ಗ್ಲಾಸ್ ಜಾರ್ ಹ್ಯಾಚರಿಯಲ್ಲಿ ಹಾಕಿಬಿಟ್ಟು ಒಂದು 18 ಅವರ್ಸು, 24 ಅವರ್ಸು ಇಲ್ಲ 48 ಅವರ್ಸು 10 ಗುಂಟೆ ಕೊಳಗಳಲ್ಲಿ ನೀವು ಒಂದು ಕಡಿಮೆ ಸಾಂದ್ರತೆ ಮೀನು ಪಾಲನೆಯನ್ನು ನೀವು ಕೈಗೊಳ್ಳಬೇಕು. ಇದಾದ ನಂತರ ಒಂದೆರಡು ವರ್ಷ ನೀವು ಅನುಭವ ಬಂದ ಮೇಲೆ ನೀವು ಅತಿ ಹೆಚ್ಚಿನ ಸಾಂದ್ರತೆ ಮೀನು ಪಾಲನೆ ಅಥವಾ ಮಧ್ಯಮ ಸಾಂದ್ರತೆ ಮೀನು ಪಾಲನೆಯನ್ನು ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಅನಾವಶ್ಯಕ ತೊಂದರೆಗಳನ್ನು ಅನುಭವಿಸ್ತೀರ. ಈ ಅತಿ ಹೆಚ್ಚಿನ ಮೀನು ಪಾಲನೆಯಲ್ಲಿ ಮುಖ್ಯವಾಗಿ biofloc ತಂತ್ರಜ್ಞಾನ, ಅದಾದಮೇಲೆ ರೀಸರ್ಕ್ಯುಲೇಟರಿ ಅಕ್ವಾಕಲ್ಚರ್ ಸಿಸ್ಟಮ್ ರಾಸ್ ಅಂತ ಇದೆ, ಅದಾದಮೇಲೆ ಅಕ್ವಾಪೋನಿಕ್ಸ್ ಅಂತ ಇದೆ.
ನಮಸ್ತೆ, ಕೃಷಿ ಗೆಳೆಯಗೆ ಸ್ವಾಗತ. ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ರವೀಂದ್ರ ಗೌಡ ಪಾಟೀಲ್ ಅಂತ, ಇಲ್ಲಿ ಮೀನುಗಾರಿಕಾ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರ Hesaraghatta, ಇದು ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅಡಿಯಲ್ಲಿ ಬರುತ್ತೆ. ನಾನು ಇಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರ ವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇದು 2004ರಲ್ಲಿ ಕೃಷಿ ವಿಶ್ವವಿದ್ಯಾಲಯ GKVK Bengaluru ಇದರಿಂದ ಬೇರ್ಪಟ್ಟು ಒಂದು ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಆಗಿ ಸ್ಥಾಪನೆ ಆಯಿತು. ಹಾಗಾಗಿ ನಮ್ಮ ಮೀನುಗಾರಿಕಾ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರ ಆವಾಗಿನಿಂದ ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೀದರ್ ಇದರ ಅಡಿಯಲ್ಲಿ ಒಂದು ಅಂಗಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಕೇಂದ್ರದ ಮುಖ್ಯವಾದ ಚಟುವಟಿಕೆಗಳು ಏನು ಅಂದರೆ, ರೈತರಿಗೆ ಒಳ್ಳೆಯ ಗುಣಮಟ್ಟದ ತಿನ್ನುವ ಮೀನು ಮರಿಗಳನ್ನು ಒದಗಿಸುವುದು ವಿಶ್ವವಿದ್ಯಾಲಯ ನಿಗದಿಪಡಿಸಿದ ದರದಲ್ಲಿ. ಹಾಗಾಗಿ ಅದು ಅಲ್ಲದೆ ಒಳ್ಳೆಯ ಗುಣಮಟ್ಟದ ತಿನ್ನುವ ಮೀನು ಮರಿಗಳ ಬಗ್ಗೆ ಸಂಶೋಧನೆ ಕಾರ್ಯಕ್ರಮವನ್ನು ಕೈಗೆತ್ತಿಕೊಳ್ಳೋದು, ಅದಲ್ಲದೆ ರೈತರಿಗೆ, ಮೀನು ರೈತರಿಗೆ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ಹಾಗೂ ಮೀನು ರೈತರು ನಮ್ಮ ಕೇಂದ್ರಕ್ಕೆ ಭೇಟಿ ಕೊಟ್ಟಾಗ ಅವರಿಗೆ ಮೀನು ಪಾಲನೆಯ ಬಗ್ಗೆ ಮಾಹಿತಿ ಕೊಡುವುದು, ಅಲ್ಲದೆ ಬಣ್ಣದ ಮೀನುಗಳ ಪಾಲನೆಯ ಬಗ್ಗೆಯೂ ಅವರಿಗೆ ತರಬೇತಿ ಕೊಡುವುದು, ಅಲ್ಲದೆ ಬಣ್ಣದ ಮೀನು ಮನೆಯಲ್ಲಿ ಬಣ್ಣದ ಮೀನು ತೊಟ್ಟಿಯನ್ನು ಇಟ್ಕೊಳ್ತಾರೆ ಕೆಲವರು, ಅಕ್ವೇರಿಯಂ ಹಾಬಿಸ್ ಅಂತ ಇರ್ತಾರೆ, ಅವರಿಗೆ ಬಣ್ಣದ ಮೀನು ತೊಟ್ಟಿಯ ನಿರ್ವಹಣೆಯ ಬಗ್ಗೆ ಮಾಹಿತಿ ಕೊಡುವುದು. ಇದೆಲ್ಲ ನಮ್ಮ ಕೇಂದ್ರದ ವಿವಿಧ ಕಾರ್ಯರೂಪಗಳಾಗಿದೆ. ಈಗ ನಮ್ಮ ಕೇಂದ್ರದಲ್ಲಿ ಮುಖ್ಯವಾಗಿ ನಾವು ಈ ತಿನ್ನುವ ಮೀನು ತಳಿಗಳಾದ catla, rohu, Amur common carp, ಮತ್ತು ಈ ತಳಿಗಳ ಮರಿಗಳನ್ನು ನಿಯಮಿತವಾಗಿ ಪ್ರತಿ ವರ್ಷ ಮಾನ್ಸೂನ್ ಸೀಸನ್ನಲ್ಲಿ ನಾವು ಏನು ಮಾಡ್ತೀವಿ, ಬ್ರೀಡಿಂಗ್ ಮಾಡ್ತೀವಿ. ಬ್ರೀಡಿಂಗ್ ಮಾಡಿ ಮರಿಗಳನ್ನು ಉತ್ಪಾದನೆ ಮಾಡಿ ರೈತರಿಗೆ ವಿಶ್ವವಿದ್ಯಾಲಯ ನಿಗದಿಪಡಿಸಿದ ಒಳ್ಳೆಯ ದರದಲ್ಲಿ ರೈತರಿಗೆ ಒಳ್ಳೆಯ ಗುಣಮಟ್ಟದ ಮೀನು ಮರಿಗಳನ್ನು ಒದಗಿಸ್ತೇವೆ. ಜೊತೆಗೆ ಮಾಹಿತಿ, ಮೀನು ಪಾಲನೆ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ. ಹಾಗಾಗಿ ನಮ್ಮ ಕೇಂದ್ರದಲ್ಲಿ ಮುಖ್ಯವಾಗಿ ನಾವು ಒಂದು ನರ್ಸರಿ ಕೊಳಗಳು ಅಂತ ಇದೆ, ಆಮೇಲೆ ಮತ್ತು ಬ್ರೀಡಿಂಗ್ ತೊಟ್ಟಿಗಳು ಅಂತ ಇದೆ, ಅದಾದಮೇಲೆ ಹ್ಯಾಚರಿ ಅಂತ ಇದೆ, ಒಂದು ಗ್ಲಾಸ್ ಜಾರ್ ಹ್ಯಾಚರಿ ಇದೆ. ಇದು ನಾವು ತಂದೆ ತಾಯಿ ಪ್ರೌಢಾವಸ್ಥೆಗೆ ಬಂದ ತಂದೆ ತಾಯಿ ಮೀನು ಮರಿಗಳನ್ನು ನಾವು ಏನು ಮಾಡ್ತೇವೆ, ಅವುಗಳನ್ನು ಇಂಡ್ಯೂಸ್ಡ್ ಬ್ರೀಡಿಂಗ್ ಅಂತ ಹೇಳ್ತೀವಿ. ಆ ತಂತ್ರಜ್ಞಾನದಿಂದ ನಾವು ಆ ತಂದೆ ತಾಯಿ ಮೀನುಗಳನ್ನು ಪ್ರಚೋದಿತ ಗರ್ಭಧಾರಣೆಗೆ ಇದು ಮಾಡಿ ಅವುಗಳನ್ನು ಬ್ರೀಡಿಂಗ್ ಹಾಪದಲ್ಲಿ ಹಾಕಿ ಅದು ಅವುಗಳಿಂದ ಮೊಟ್ಟೆಗಳು ಬಂದ ಮೇಲೆ ಅದನ್ನು ಗ್ಲಾಸ್ ಜಾರ್ ಹ್ಯಾಚರಿಯಲ್ಲಿ ಹಾಕ್ಬಿಟ್ಟು ಒಂದು 18 ಅವರ್ಸು, 24 ಅವರ್ಸು ಇಲ್ಲ 48 ಅವರ್ಸು, ಅದು ವರೈಟಿ ಮೇಲೆ, ಬೇರೆ ಬೇರೆ ವರೈಟಿ ಮೇಲೆ ಅವಲಂಬಿತ ಆಗಿದೆ ಮರಿಗಳು ಮೊಟ್ಟೆ ಒಡೆದು ಬರೋ ಸಮಯ. ಇದನ್ನು ನಾವು ಏನು ಮಾಡ್ತೀವಿ, ಗ್ಲಾಸ್ ಜಾರ್ ಹ್ಯಾಚರಿಯಲ್ಲಿ ಹಾಕ್ಬಿಟ್ಟು ಮರಿಗಳು ಹೊರಗೆ ಬಂದ ನಂತರ ನಾವು ನರ್ಸರಿ ಪಾಂಡ್ಗಳಿಗೆ, ಕೊಳಗಳಿಗೆ ಶಿಫ್ಟ್ ಮಾಡ್ತೇವೆ. ನರ್ಸರಿ ಕೊಳಗಳಲ್ಲಿ ನಾವು ಇದು ಶೇಂಗಾ ಹಿಂಡಿ ಅಂತಾರೆ, ಕಡಲೆಕಾಯಿ ಹಿಂಡಿ, ಅದರ ಹಾಲು, ಆಮೇಲೆ ಮತ್ತು ಪ್ಲ್ಯಾಂಕ್ಟನ್ನು, ಈ ಒಂದು ಆಹಾರವನ್ನು ಕೊಟ್ಟು ಅವನ್ನು 15 ದಿವಸ ನಾವು ನರ್ಸರಿ ಕೊಳಗಳಲ್ಲಿ ಬೆಳೆಸ್ತೇವೆ. ಅದಾದ ನಂತರ ಈ ಮೀನು ಮರಿಗಳನ್ನು ಈ ಫ್ರೈ ಸ್ಟೇಜ್ ಅಂತ ಹೇಳ್ತೀವಿ, ಈ ಮೀನು ಮರಿಗಳನ್ನು ನಾವು ರೇರಿಂಗ್ ಕೊಳಗಳಿಗೆ ಶಿಫ್ಟ್ ಮಾಡ್ತೀವಿ. ರೇರಿಂಗ್ ಕೊಳಗಳಲ್ಲಿ ನಾವು 45ರಿಂದ 60 ದಿವಸಗಳವರೆಗೆ ಮೀನುಗಳನ್ನು ನಾವು ಸಾಕ್ತೇವೆ. ಈ ಕೊಳಗಳಲ್ಲಿ ಮುಖ್ಯವಾಗಿ ಪ್ಲ್ಯಾಂಕ್ಟನ್ ಬೇಸ್ಡ್ ಫುಡ್ ಅಂತ ಹೇಳ್ತೀವಿ. ಸೂಕ್ಷ್ಮ ಜೀವಿಗಳು, ಸೂಕ್ಷ್ಮ ಪ್ರಾಣಜೀವಿ, ಸೂಕ್ಷ್ಮ ಸಸ್ಯಜೀವಿಗಳು ಇದನ್ನು ತಿಂದು ಬೆಳೀತವೆ. ಅದಾದ ನಂತರ ನಾವು ರೈತರಿಗೆ ಅಡ್ವಾನ್ಸ್ಡ್ ಫ್ರೈ ಅಥವಾ ಅರ್ಲಿ ಫಿಂಗರ್ಲಿಂಗ್ ಸ್ಟೇಜ್ ಏನು ಹೇಳ್ತೀವಿ, ಸುಮಾರು 1.5ರಿಂದ 2 ಇಂಚ್ ಸೈಜು ಈ ಮೀನು ಮರಿಗಳನ್ನು ರೈತರಿಗೆ ನಾವು ಮಾರಾಟ ಮಾಡ್ತೇವೆ ರೈತರಿಗೆ. ಇದು ನಮ್ಮ ಕೇಂದ್ರದ ಮುಖ್ಯವಾದ ಉದ್ದೇಶ. ಇದಾದ ನಂತರ ನಾವು ಈಗ ಮೀನು ಪಾಲನೆಯಲ್ಲಿ ಹಲವಾರು ಹಂತಗಳಿದೆ. ಮೊದಲನೇದಾಗಿ ಕಡಿಮೆ ಸಾಂದ್ರತೆ ಮೀನು ಪಾಲನೆ, ಇದಕ್ಕೆ ಎಕ್ಸ್ಟೆನ್ಸಿವ್ ಫಿಶ್ ಕಲ್ಚರ್ ಅಂತ ಹೇಳ್ತೀವಿ. ಅದಾದಮೇಲೆ ಸೆಮಿ ಇಂಟೆನ್ಸಿವ್ ಫಿಶ್ ಕಲ್ಚರ್ ಅಂತ ಹೇಳ್ತೀವಿ, ಮಧ್ಯಮ ಸಾಂದ್ರತೆ ಮೀನು ಪಾಲನೆ. ಅದಾದ ಮೇಲೆ ಇಂಟೆನ್ಸಿವ್ ಫಿಶ್ ಕಲ್ಚರ್ ಅಂತ ಅತಿ ಹೆಚ್ಚಿನ ಸಾಂದ್ರತೆ ಮೀನು ಪಾಲನೆ. ಈ ಹಂತಗಳಲ್ಲಿ ನಾನು ರೈತ ಬಾಂಧವರಲ್ಲಿ ಕಳಕಳಿಯ ವಿನಂತಿ ಏನಂದರೆ, ಮೊದಲಿಗೆ ಯಾವುದೇ ಥರದ ಅನುಭವ ಇರಲಾರ್ದ ಮೀನು ರೈತರು ದಯವಿಟ್ಟು ನೀವು ಕಡಿಮೆ ಸಾಂದ್ರತೆ ಮೀನು ಪಾಲನೆಯನ್ನು, ಎಕ್ಸ್ಟೆನ್ಸಿವ್ ಫಿಶ್ ಕಲ್ಚರನ್ನು ಒಂದು ಮಿನಿಮಮ್ ಕಾಲು ಎಕರೆ 10 ಗುಂಟೆ ಒಂದು ಏರಿಯಾ ಹೊಂದಿದ ಪಾಂಡ್ ಕೊಳಗಳಲ್ಲಿ, 10 ಗುಂಟೆ ಕೊಳಗಳಲ್ಲಿ ನೀವು ಒಂದು ಕಡಿಮೆ ಸಾಂದ್ರತೆ ಮೀನು ಪಾಲನೆಯನ್ನು ನೀವು ಕೈಗೊಳ್ಳಬೇಕು. ಇದಾದ ನಂತರ ಒಂದೆರಡು ವರ್ಷ ನೀವು ಅನುಭವ ಬಂದ ಮೇಲೆ ನೀವು ಅತಿ ಹೆಚ್ಚಿನ ಸಾಂದ್ರತೆ ಮೀನು ಪಾಲನೆ ಅಥವಾ ಮಧ್ಯಮ ಸಾಂದ್ರತೆ ಮೀನು ಪಾಲನೆಯನ್ನು ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಅನಾವಶ್ಯಕ ತೊಂದರೆಗಳನ್ನು ಅನುಭವಿಸ್ತೀರ. ಈ ಅತಿ ಹೆಚ್ಚಿನ ಮೀನು ಪಾಲನೆಯಲ್ಲಿ ಮುಖ್ಯವಾಗಿ biofloc ತಂತ್ರಜ್ಞಾನ, ಅದಾದಮೇಲೆ ರೀಸರ್ಕ್ಯುಲೇಟರಿ ಅಕ್ವಾಕಲ್ಚರ್ ಸಿಸ್ಟಮ್ ರಾಸ್ ಅಂತ ಇದೆ, ಅದಾದಮೇಲೆ ಅಕ್ವಾಪೋನಿಕ್ಸ್ ಅಂತ ಇದೆ. ಸೊ ಈ ಮೂರು ಥರವಾದ ಒಂದು ಅತಿ ಹೆಚ್ಚಿನ ಸಾಂದ್ರತೆ ಮೀನು ಪಾಲನೆಯ ತಂತ್ರಜ್ಞಾನಗಳಿದೆ. ಅದಕ್ಕೆ ದಯವಿಟ್ಟು ರೈತ ಬಾಂಧವರು ಕಡಿಮೆ ಸಾಂದ್ರತೆ ಮೀನು ಪಾಲನೆ ಮಾಡಿ ಈ ಹೆಚ್ಚಿನ ಸಾಂದ್ರತೆ ಅಥವಾ ಇಂಟೆನ್ಸಿವ್ ಫಿಶ್ ಕಲ್ಚರ್ ಮೀನು ಪಾಲನೆಯನ್ನು ಕೈಗೊಳ್ಳಬಹುದು. ಇದಾದ ಮೇಲೆ ಮೀನುಗಳಲ್ಲಿ ಈ ತಿನ್ನುವ ಮೀನುಗಳಲ್ಲಿ ಮುಖ್ಯವಾಗಿ ಬೇರೆ ಬೇರೆ ಗುಂಪುಗಳನ್ನಾಗಿ ನಾವು ವಿಂಗಡಣೆ ಮಾಡ್ಬೋದು. ಮೊದಲನೇದಾಗಿ ಈ ಒಂದು ಹರ್ಬಿವೋರಸ್ ವೆರೈಟೀಸ್ ಅಂತ ಹೇಳ್ತೀವಿ. ಅಂದರೆ ಇದು ಸೂಕ್ಷ್ಮ ಸಸ್ಯಜೀವಿ ಮತ್ತು ಪ್ರಾಣಿಜೀವಿಯನ್ನು ತಿಂದು ಬೆಳೀತಕ್ಕಂಥ ಗುಂಪು. ಇದರಲ್ಲಿ ಮುಖ್ಯವಾಗಿ ಇಂಡಿಯನ್ ಮೇಜರ್ ಕಾರ್ಪ್ಸ್ ಅಂತ ಹೇಳ್ತೀವಿ, ಭಾರತೀಯ ಪ್ರಮುಖ ಗೆಂಡೆ ಮೀನುಗಳು. ಇದರಲ್ಲಿ ಕಾಟ್ಲ, ರೋಹು, ಮೃಗಾಲು ಬರುತ್ತೆ. ಅದಾದ ನಂತರ ಎಕ್ಸೋಟಿಕ್ ಕಾರ್ಪ್ಸ್ ಅಂತ ಹೇಳ್ತೀವಿ. ಬೇರೆ ದೇಶದ ತಳಿಗಳಾದ ಬೆಳ್ಳಿಗೆಂಡೆ ಸಿಲ್ವರ್ ಕಾರ್ಪು ಅಥವಾ ಕಾಮನ್ ಕಾರ್ಪು ಸಾಮಾನ್ಯ ಗೆಂಡೆ ಅಥವಾ ಮತ್ತು ಇನ್ನೊಂದು ಹುಲ್ಲುಗೆಂಡೆ ಅಥವಾ ಗ್ರಾಸ್ ಕಾರ್ಪು. ಈ ತಳಿಗಳು ಸೂಕ್ಷ್ಮ ಜೀವಿಗಳನ್ನು ಒಂದು ಫಿಲ್ಟರ್ ಮಾಡಿ ತಿಂದು ಬೆಳೀತಕ್ಕಂಥ ತಳಿಗಳು ಇವು. ಸಸ್ಯಾಹಾರಿ ತಳಿಗಳು ಅಂತ ಹೇಳ್ತೀವಿ ಇವಕ್ಕೆ, ಹರ್ಬಿವೋರಸ್ ವೆರೈಟೀಸ್. ಇದಲ್ಲದೆ ಈ ತಿನ್ನುವ ಮೀನು ತಳಿಗಳನ್ನು ನಾವು ಮಾಂಸಾಹಾರಿ ತಳಿಗಳನ್ನಾಗಿ ಇನ್ನೊಂದು ಗುಂಪನ್ನಾಗಿ ಮಾಡ್ತೇವೆ. ಈ ಮಾಂಸಾಹಾರಿ ತಳಿಗಳಲ್ಲಿ ಮುಖ್ಯವಾಗಿ ಕ್ಯಾಟ್ ಫಿಶಸ್, ಇದರಲ್ಲಿ ನಮ್ಮ ದೇಶದ ತಳಿಯಾದ ಕ್ಲಾರಿಯಸ್ ಬ್ಯಾಟ್ರಾಕಸ್ ಮಾಗೂರು, ಅದಾದಮೇಲೆ ಹೆಟ್ರೋನಿಸ್ಟಸ್ ಫಾಸಿಲಿಸ್ ಸಿಂಗಿ ಅಂತ ಇದೆ. ಇದಾದ ಮೇಲೆ ಮರೆಲ್ಸ್ ಅಂತ ಬರುತ್ತೆ, ಕುಚ್ಚು ಮೀನು ಅಂತ ಬರುತ್ತೆ ಮರೆಲ್ಸ್ ಅಂತ. ಮರೆಲ್ಸಲ್ಲಿ ನಿಮಗೆ ಚೆನ್ನ ಮರುಲಿಯಸ್ ಅಂತ ಒಂದು ವೆರೈಟಿ ಇದೆ, ಚೆನ್ನ ಸ್ಟ್ರೈಟಸ್ ಅಂತ ಇದೆ, ಚೆನ್ನ ಪಂಕ್ಟೇಟಸ್ ಅಂತ ಇದೆ. ಇದೆಲ್ಲ ಮರೆಲ್ಸಲ್ಲಿ ಬರುತ್ತೆ. ಇದಲ್ಲದೆ ಮತ್ತೆ ಒಂದು ಕ್ಲೈಂಬಿಂಗ್ ಪರ್ಚ್ ಅಂತ ಬರುತ್ತೆ, ಅನಾಬಾಸ್ ಟೆಸ್ಟುಡಿನಿಯಸ್ ಅಂತ ಬರುತ್ತೆ. ಇದಲ್ಲದೆ ಮತ್ತೆ ಓಂಪಾಕ್ ಬೈಮೆಕ್ಯುಲೇಟಸ್ ಅಂತ ಬರುತ್ತೆ. ಈ ಬೇರೆ ಬೇರೆ ತಳಿಗಳು ಇದ್ದಾವೆ. ಇವು ಮಾಂಸಾಹಾರಿ ತಳಿಗಳು. ಈ ತಿನ್ನುವ ಮೀನು ತಳಿಗಳಲ್ಲಿ ಮತ್ತೆ ಈ ಒಂದು ಫಿಲ್ಟರ್ ಫೀಡರ್ಸಲ್ಲಿ ಅಮೂರ್ ಕಾಮನ್ ಕಾರ್ಪ್ ಅಂತ, ಇದು ಒಂದು ವಿಶೇಷವಾದ ಸಾಮಾನ್ಯ ಗೆಂಡೆ ಕಾಮನ್ ಕಾರ್ಪ್ ತಳಿಯಾಗಿದೆ. ಈ ತಳಿಯನ್ನು ಡಾಕ್ಟರ್ ವೈ ಬಸವರಾಜು ವಿಜ್ಞಾನಿಗಳು ಇವರು ಅಭಿವೃದ್ಧಿಪಡಿಸಿದ ತಳಿ. ಈ ತಳಿಯು ಸಾಮಾನ್ಯ ಗೆಂಡೆ ಮೀನು ಕಾಮನ್ ಕಾರ್ಪ್ಗೆ ಹೋಲಿಸಿದರೆ 27% ಹೆಚ್ಚಿನ ಬೆಳವಣಿಗೆಯನ್ನು ಹೊಂದಿದೆ. ಈ ಸಾಮಾನ್ಯ ಗೆಂಡೆಯಲ್ಲಿ ನಮಗೆ ಮುಖ್ಯವಾಗಿ ಕೆಲವೊಂದು ತೊಂದರೆಗಳಿದೆ. ಏನು ತೊಂದರೆಗಳಂದರೆ ಬೇಗ ಪ್ರೌಢಾವಸ್ಥೆಗೆ ಬರ್ತಕ್ಕಂಥದ್ದು. ಒಂದು 100 ಗ್ರಾಮ್ ಸೈಜು ಅಂದರೆ ಒಂದು 3-4 ತಿಂಗಳಲ್ಲಿ ಪ್ರೌಢಾವಸ್ಥೆಗೆ ಬಂದು ಮರಿಗಳನ್ನು ಉತ್ಪತ್ತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಉತ್ಪಾದನೆ ಶುರುವಾಗುತ್ತೆ. ಹಾಗಾಗಿ ಇದು ಕೊಳಗಳಲ್ಲಿ ನಾವು ಈಗ ನಿರ್ದಿಷ್ಟವಾಗಿ ಎಷ್ಟು ಮೀನುಗಳನ್ನು ಪಾಲನೆ ಮಾಡೋದಕ್ಕೆ ಬಿಟ್ಟಿದ್ದೀವಿ, ಅದಕ್ಕಿಂತಲೂ ಹೆಚ್ಚು ಮೀನುಗಳು ಮರಿ ಉತ್ಪಾದನೆ ಆಗೋದ್ರಿಂದ ಅದಕ್ಕೆ ಊಟ ಸಿಗೋದಿಲ್ಲ. ಹಾಗಾಗಿ ಅದು ಮೊದಲನೇದಾದ್ದು. ಎರಡನೇದಾಗಿ, ಇವು ಬೇಗ ಪ್ರೌಢಾವಸ್ಥೆಗೆ ಬರೋದ್ರಿಂದ ಈ ದೇಹದ ಒಂದು ಶಕ್ತಿ ಏನಿದೆ ಇದು ಎಲ್ಲ ಮರಿ ಉತ್ಪಾದನೆಗೆ ಒಂದು ಡೈವರ್ಟ್ ಆಗಿ ಇದು ದೊಡ್ಡ ಸೈಜ್ಗೆ ಬರೋದಿಲ್ಲ ಮೀನುಗಳು. ಅಂದರೆ ನಾವು ಸೊಮ್ಯಾಟಿಕ್ ಗ್ರೌತ್ ಅಂತ ಹೇಳ್ತೀವಿ, ದೇಹ ಬೆಳವಣಿಗೆಗೆ ಶಕ್ತಿ ಹೋಗೋದಿಲ್ಲ. ಹಾಗಾಗಿ ಈ ಮೀನುಗಳು ಏನಿದೆ ಇದು ಕಡಿಮೆ ಗಾತ್ರದಾಗೆ ಉಳಿಯುತ್ತೆ. ಹಾಗಾಗಿ ಈ ಒಂದು ವರ್ಷ ಪಾಲನೆ ಮಾಡಿದರೂ ಸಹಿತ ಈ ಸಾಮಾನ್ಯ ಗೆಂಡೆ ಏನಿದೆ ಇದು 1 kg size ಬರೋದಿಲ್ಲ, ಅದಕ್ಕಿಂತಲೂ ಕಮ್ಮಿ ಸೈಜು, ಅರ್ಧ kgಯೋ ಕಾಲು kgಯೋ ಇಷ್ಟೇ ಸೈಜು ಬಂದ್ಬಿಡುತ್ತೆ. ಹಾಗಾಗಿ ಡಾಕ್ಟರ್ ವೈ ಬಸವರಾಜು ಅವರು ಈ ಅಮೂರ್ ಕಾಮನ್ ಕಾರ್ಪ್ ಏನಿದೆ ಇದನ್ನು ಅಭಿವೃದ್ಧಿಪಡಿಸಿ ಸಾಮಾನ್ಯ ಗೆಂಡೆ ಏನಿದೆ ನಾರ್ಮಲ್ ಕಾಮನ್ ಕಾರ್ಪು ಅದರ ಬದಲಾಗಿ ಈ ಅಮೂರ್ ಕಾಮನ್ ಕಾರ್ಪು ಅನ್ನು ಅಭಿವೃದ್ಧಿಪಡಿಸಿದರು. ಈ ಅಮೂರ್ ಕಾಮನ್ ಕಾರ್ಪು ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ ಇದು ಒಂದು ವರ್ಷ ಮೇಲ್ಪಟ್ಟ ಆದಮೇಲೆ ಪ್ರೌಢಾವಸ್ಥೆಗೆ ಬರೋದು. ಹಾಗಾಗಿ ಅದು ಒಂದು ವರ್ಷದೊಳಗೆ ಏನೇನು ಆಹಾರ ಸ್ವೀಕಾರ ಮಾಡುತ್ತೆ ಅದು ಎಲ್ಲ ಶಕ್ತಿ ಅದರ ದೇಹದ ಬೆಳವಣಿಗೆಗೆ, ಸೊಮ್ಯಾಟಿಕ್ ಗ್ರೌತ್ಗೆ ಒಂದು ವಿನಿಯೋಗ ಆಗಿ ಅದು ದೊಡ್ಡ ಗಾತ್ರ ಸೈಜ್ಗೆ ಬರುತ್ತೆ. ಅಲ್ಲದೆ ಇದು 27% ಹೆಚ್ಚು ಅಧಿಕ ನಾರ್ಮಲ್ ಕಾಮನ್ ಕಾರ್ಪಿಗೆ ಹೋಲಿಸಿದರೆ ಹೆಚ್ಚಿನ ಬೆಳವಣಿಗೆಯನ್ನು ಹೊಂದಿದೆ. ಹಾಗಾಗಿ ಇದು ನಮ್ಮ ಕೇಂದ್ರದಲ್ಲಿ ನಾವು ಈ ಅಮೂರ್ ಸಾಮಾನ್ಯ ಗೆಂಡೆಯ ತಂದೆ ತಾಯಿ ಮೀನುಗಳನ್ನು ನಾವು ಬ್ರೂಡ್ ಸ್ಟಾಕ್ ಅನ್ನು ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ನಿಯಮಿತವಾಗಿ ಪ್ರತಿ ವರ್ಷ ನಾವು ಈ ಅಮೂರ್ ಕಾಮನ್ ಕಾರ್ಪನ್ನು ಇದನ್ನು ಗರ್ಭಧಾರಣೆ ಮಾಡಿ ಮೀನು ಮರಿ ಉತ್ಪಾದನೆ ಮಾಡಿ ದೇಶದ ವಿವಿಧ ಭಾಗಗಳಿಗೆ ನಾವು ಇದನ್ನು ಕಳಿಸ್ತಾ ಇದ್ದೀವಿ. ಹಾಗಾಗಿ ಇದು ಒಂದು ಮುಖ್ಯವಾದ ನಮ್ಮ ಚಟುವಟಿಕೆ. ಇದಲ್ಲದೆ ಕಾಟ್ಲ, ರೋಹು ಈ ಮೀನು ಮರಿಗಳನ್ನು ಕೂಡ ನಾವು ಉತ್ಪಾದನೆ ಮಾಡಿ ರೈತರಿಗೆ ನಾವು ಕೊಡ್ತಾ ಇದ್ದೀವಿ.
ಸರ್, ಡಾಕ್ಟರ್ ವೈ ಬಸವರಾಜು ಅವರು ಇದೇ ಕೇಂದ್ರದಲ್ಲಿ
ಹಾಂ, ಕೆಲಸ ಮಾಡಿ ರಿಟೈರ್ ಆಗಿದ್ದಾರೆ.
ಅವರು ಸಂಶೋಧನೆ ಮಾಡಿ
ಇದೇ ಕೇಂದ್ರದಲ್ಲಿ ಸಂಶೋಧನಾ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ರಿಟೈರ್ ಆಗಿದ್ದಾರೆ.
ಈ ಗಳನ್ನ ರೈತರು ಕೊಡ್ತಾ ಇದ್ದೀರಾ?
ಹೌದು, ರೈತರಿಗೆ ಕೊಡ್ತಾ ಇದ್ದೀವಿ. ಇವಾಗ ನಾನು ರೈತ ಬಾಂಧವರಿಗೆ ಈ ಒಂದು ಸಂಯೋಜಿತ ಮೀನು ಪಾಲನೆ ಬಗ್ಗೆ ನಾನು ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಈಗ ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ ಅಂದರೆ ಒಂದೇ ಬೆಳೆಯನ್ನು ಬೆಳೆಯೋದು. ಪ್ರಾಚೀನ ಕಾಲದಿಂದಲೂ ರೈತರಿಗೆ ಒಂದೇ ಬೆಳೆ, ಒಂದು ಸಿಂಗಲ್ ಕ್ರಾಪ್ ಸಿಸ್ಟಮ್, ಅದೇ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡು ಬಂದಿರೋದು. ಈಗ ಉದಾಹರಣೆಗೆ ಅವ್ರದ್ದು ಎಷ್ಟೇ ಎಕರೆ ಜಮೀನಿರಲಿ, ಈ ಅಡಿಕೆ ಕೃಷಿ ಅಂದರೆ ಬರೀ ಅಡಿಕೆ ಕೃಷಿ, ತೆಂಗು ಅಂದರೆ ಬರೀ ತೆಂಗು ಕೃಷಿ, ಬಾಳೆ ಅಂದರೆ ಬರೀ ಬಾಳೆ, ಮತ್ತು ರಾಗಿ ಅಂದರೆ ಬರೀ ರಾಗಿ, ಇಲ್ಲ ಕೋಳಿ ಸಾಕಣೆ ಅಂದರೆ ಬರೀ ಕೋಳಿ ಸಾಕಣೆ, ಇಲ್ಲ ಹೈನುಗಾರಿಕೆ ಅಂದರೆ ಬರೀ ಹೈನುಗಾರಿಕೆ. ಈ ರೀತಿಯಾಗಿ ರೈತ ಬಾಂಧವರು ಮುಂಚೆಯಿಂದಲೂ ಒಂದೇ ಒಂದು ಬೆಳೆ ಪದ್ಧತಿ, ಸಿಂಗಲ್ ಕ್ರಾಪಿಂಗ್ ಸಿಸ್ಟಮನ್ನು ಮಾಡ್ತಾ ಬಂದಿದ್ದಾರೆ. ಈ ಸಿಂಗಲ್ ಕ್ರಾಪಿಂಗ್ ಪದ್ಧತಿಯಲ್ಲಿ ರೈತ ಬಾಂಧವರಿಗೆ ಎರಡು ಮುಖ್ಯವಾದ ತೊಂದರೆಗಳಿದೆ. ಮೊದಲನೆಯದಾಗಿ ಮಾರುಕಟ್ಟೆಯಲ್ಲಿ ಒಂದು ದರ, ಒಂದು ಕೃಷಿ ಉತ್ಪನ್ನದ ದರ ಕಡಿಮೆ ಆಗೋದು, ಬೆಲೆ ಕಡಿಮೆ ಆಗೋದು. ಈ ಒಂದು ತೊಂದರೆ ಈಗ ಸಿಂಗಲ್ ಕ್ರಾಪಿಂಗ್ ಸಿಸ್ಟಮಲ್ಲಿ ಒಂದೇ ಉತ್ಪನ್ನ ಇರುತ್ತೆ ರೈತರದ್ದು, ಇದರ ಬೆಲೆ ಮಾರುಕಟ್ಟೆಯಲ್ಲಿ ಡೌನ್ ಆಯಿತು ಅಂದರೆ ರೈತ ಬಾಂಧವರು ತುಂಬ ಕಷ್ಟ ನಷ್ಟ ಅನುಭವಿಸ್ಬೇಕಾಗುತ್ತೆ. ಇದಲ್ಲದೆ ಎರಡನೇ ತೊಂದರೆ ಏನಂದರೆ ರೈತ ಬಾಂಧವರಿಗೆ ಹೊಸ ಹೊಸ ರೋಗಗಳು, ಪ್ರಾಣಿಯಾಗಿರಲಿ, ಪಕ್ಷಿಯಾಗಿರಲಿ, ಸಸ್ಯ ಆಗಿರಲಿ, ಹೊಸ ಹೊಸ ರೋಗಗಳು ಬರ್ತಾನೆ ಇರುತ್ತೆ. ಹಾಗಾಗಿ ಈ ಒಂದೇ ಕೃಷಿ ಉತ್ಪನ್ನ ಪದ್ಧತಿಯಲ್ಲಿ ಏನಾಗುತ್ತೆ ಅಂದರೆ, ಈ ಹೊಸ ರೋಗ ಏನಾದ್ರು ಬಂತು ಅಂದರೆ ರೈತ ಬಾಂಧವರಿಗೆ ಅದಕ್ಕೆ ಒಂದು ಟ್ರೀಟ್ಮೆಂಟ್ಗೆ ಏನೂ ಔಷಧ ಇರೋದಿಲ್ಲ. ಅದನ್ನು ಮತ್ತೆ ಹೊಸ ರೋಗ ಅಂದರೆ ವಿಜ್ಞಾನಿಗಳು ಅದಕ್ಕೆ ಔಷಧಿಯನ್ನು ಕಂಡು ಹಿಡಿಬೇಕಾಗುತ್ತೆ. ಅದಕ್ಕಾಗಿ ಒಂದು ವರ್ಷನೋ, 2 ವರ್ಷನೋ, 3 ವರ್ಷನೋ ಸಮಯ ಬೇಕಾಗುತ್ತೆ. ಅಲ್ಲಿವರೆಗೆ ರೈತ ಬಾಂಧವರಿಗೆ ನಷ್ಟ ಆಗುತ್ತೆ. ಈ ಹೊಸ ರೋಗ ಬಂತು ಅಂದರೆ ಒಂದೇ ಕೃಷಿ, ಒಂದೇ ಬೆಳೆ ಇದೆ, ಎಲ್ಲನೂ ಹಾಳಾಗಿ ಹೋಗುತ್ತೆ. ಸೊ ಹಾಗಾಗಿ ಇದಕ್ಕೆ ಒಂದೇ ಒಂದು ಉತ್ತರ ಇದೆ, ಒಂದೇ ಒಂದು ಪರಿಹಾರ ಅಂದರೆ ಸಂಯೋಜಿತ ಕೃಷಿ ಪದ್ಧತಿ ಅಥವಾ ಇಂಟಿಗ್ರೇಟೆಡ್ ಫಾರ್ಮಿಂಗ್. ಈ ಕೃಷಿ ಪದ್ಧತಿಯಲ್ಲಿ ರೈತ ಬಾಂಧವರು ಎಷ್ಟೇ ತಮ್ಮ ಕೃಷಿ ಒಂದು ವಿಸ್ತೀರ್ಣ ಎಷ್ಟೇ ಇರಲಿ, ಜಮೀನು ಎಷ್ಟೇ ಇರಲಿ, 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು, 5 ಎಕರೆ ಇರ್ಬೋದು, 10 ಎಕರೆ ಇರ್ಬೋದು, ಎಷ್ಟೇ ಕೃಷಿ ಭೂಮಿ ಇದ್ದರೂ ಸಹಿತ ಅದರಲ್ಲಿ 50% ಸಸ್ಯ ಕೃಷಿಗೆ ಮಾಡ್ಕೋಬೇಕು. ಮತ್ತು 50% ಪ್ರಾಣಿ ಕೃಷಿ ಮಾಡ್ಕೋಬೇಕು. ಈ ಸಸ್ಯ ಕೃಷಿಯಲ್ಲಿ ಒಂದು ಮುಖ್ಯವಾಗಿ ಅರಣ್ಯ ಕೃಷಿ ಅಂತ ಇದೆ. ಇದರಲ್ಲಿ ಈ ಸಾಗವಾನಿ, ಹೊನ್ನೆ, ಮತ್ತೆ, ಬೀಟೆ, ಶ್ರೀಗಂಧ, ರಕ್ತಚಂದನ ಈ ಬೆಳೆ ಸಾಮಾನ್ಯವಾಗಿ 12ರಿಂದ 15 ವರ್ಷಕ್ಕೆ ಇಳುವರಿ ಕೊಡ್ತಕ್ಕಂಥದ್ದು. ಈ ಬೆಳೆಗಳನ್ನು ಬೆಳ್ಕೋಬೇಕು ಸ್ವಲ್ಪ ಪ್ರದೇಶದಲ್ಲಿ. ಇನ್ನೂ ಸ್ವಲ್ಪ ಪ್ರದೇಶದಲ್ಲಿ ರೈತ ಬಾಂಧವರು ರೋಗ ಕಡಿಮೆ ಇರತಕ್ಕಂಥ ಹಣ್ಣಿನ ಗಿಡಗಳನ್ನು ಹಾಕಬೇಕು. ರೋಗ ಕಡಿಮೆ ಇರತಕ್ಕಂಥವು. ಅದರಲ್ಲಿ ಸಪೋಟ ಬರುತ್ತೆ, ಚಿಕ್ಕು, ಇಲ್ಲಾಂದರೆ ಪಪಾಯ, ಇಲ್ಲ ಅಂದರೆ ಈ ಏಲಕ್ಕಿ ಬಾಳೆಹಣ್ಣು, ಇಲ್ಲ ಮಾವು, ಹಲಸು, ಈ ರೀತಿ ಹಣ್ಣುಗಳನ್ನು ಕಡಿಮೆ ರೋಗ ಆಮೇಲೆ ಸೀಬೆಕಾಯಿ, ಈ ರೀತಿ ಒಂದು ಹಣ್ಣಿನ ಬೆಳೆಗಳನ್ನು ಬೆಳ್ಕೋಬೇಕು, ಕಡಿಮೆ ರೋಗ ಇರ್ತಕ್ಕಂಥದ್ದು. ಅದಲ್ಲದೆ ಮತ್ತೆ ಇನ್ನೂ ಸ್ವಲ್ಪ ಪ್ರದೇಶದಲ್ಲಿ ಈ ಹೂವಿನ ಗಿಡಗಳನ್ನು ಹಾಕ್ಕೋಬೋದು. ಈ ಕಡಿಮೆ ರೋಗ ಇರ್ತಕ್ಕಂಥ ಮ್ಯಾರಿಗೋಲ್ಡ್, ಚೆಂಡು ಹೂವು, ಮತ್ತು ಸೇವಂತಿಗೆ, ಆಮೇಲೆ ಬಟನ್ ರೋಸ್ ಅಂತ ಬರುತ್ತೆ. ಈ ಕಡಿಮೆ ರೋಗ ಮತ್ತು ಹೆಚ್ಚಿನ ಇಳುವರಿ ಮತ್ತು ಪ್ರತಿನಿತ್ಯವೂ ಈ ಮಧ್ಯಮ ವರ್ಗದವರು ಖರೀದಿ ಮಾಡಿಕೊಂಡು ಹೋಗ್ತಕ್ಕಂಥದ್ದು ಈ ಏನಿದೆ, ಈ ಹೂವುಗಳನ್ನು ಬೆಳ್ಕೋಬೋದು. ಇದಲ್ಲದೆ ಒಂದಿಷ್ಟು ಪ್ರದೇಶದಲ್ಲಿ ತರಕಾರಿ ಬೆಳೆಗಳನ್ನು ಹಾಕ್ಕೋಬೇಕು. ತರಕಾರಿ ಬೆಳೆಗಳಲ್ಲಿ ರೋಗ ಕಡಿಮೆ ಇರ್ತಕ್ಕಂಥದ್ದು ಮತ್ತು ಯಾವಾಗಲೂ ಲಾಭ ಇರ್ತಕ್ಕಂಥದ್ದು ಆದ ತರಕಾರಿಗಳಾದ ಈ ಫಾರ್ಮ್ ಯಾರ್ಡ್ ಬೀನ್ಸ್ ಅಂತ ಹೇಳ್ತೀವಿ, ಅಲಸಂದಿಕಾಯಿ, ಹೈಬ್ರಿಡ್ ಅಲಸಂದಿಕಾಯಿ, ಅದಾದಮೇಲೆ ರೌಂಡ್ ಬೀನ್ಸ್ ಅಂತ ಬರುತ್ತೆ, ಅದಾದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಅದಾದಮೇಲೆ ಈ ಇದು ಬರುತ್ತೆ ಗೋರೆಕಾಯಿ ಅಂತ ಹೇಳ್ತಾರೆ. ಉತ್ತರ ಕರ್ನಾಟಕದಲ್ಲಿ ಇದಕ್ಕೆ ಚವಳೆಕಾಯಿ ಅಂತ ಹೇಳ್ತೀವಿ. ಸೊ ಈ ಒಂದು ಬೆಳೆಗಳನ್ನು ಬೆಳ್ಕೋಬೋದು ರೈತ ಬಾಂಧವರು.